Hey friends, welcome back to Bhuvis Prapancha ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಕರ ಸಂಕ್ರಾಂತಿ. ನಿಮ್ಮೆಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳೊಂದಿಗೆ ಈ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ನಾನು ಬೆಳಿಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನನಗೆ ಇವತ್ತು ರಜೆ, ನನ್ನ ಹಸ್ಬೆಂಡ್ಗೆ ಆಫೀಸ್ ಇದೆ, ಅವ್ರು ಹೋಗಿ ಆಗಿದೆ. ನಮ್ಮದು ಬ್ರೇಕ್ಫಾಸ್ಟ್ ಎಲ್ಲ ಆಗಿದೆ. ಬ್ರೇಕ್ಫಾಸ್ಟ್ಗೆ ದೋಸೆ ಇತ್ತು. ದೋಸೆ ಚಟ್ನಿಯೊಂದಿಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಾವೀಗ ಕುತ್ಕೊಂಡಿದ್ದೀವಿ. ಇನ್ನು ಈಗ ಮಗುಗೆ ಸ್ವಲ್ಪ ಊಟ ಮಾಡಿಸಿ ಮಲಗಿಸೋ ಹೊತ್ತು. ಅವನಿಗೆ ಊಟಕ್ಕೆ ಮಮ್ಮಿ ಮಾಡಿಸ್ತಾ ಇದ್ದಾರೆ. ಆಮೇಲೆ ನಾನು ಅವನನ್ನು ಸ್ನಾನ ಮಾಡಿಸಿ ಮಲಗಿಸ್ಬಿಡ್ತೀನಿ. ಮತ್ತು ನನಗೆ ಸುಮಾರೆಲ್ಲ ಕೆಲಸ ಇದೆ. ನನ್ನ ವೀಡಿಯೋ ಎಡಿಟಿಂಗ್ಸ್ ಎಲ್ಲ ನಾನು ಅದೇ ಟೈಮಲ್ಲಿ ಮಾಡ್ತೀನಿ. ಅದೆಲ್ಲ ಮಾಡಿಬಿಟ್ಟು ರೆಡಿ ಮಾಡ್ಕೊಂಡಿರ್ತೀನಿ. ಮತ್ತು ನನಗೆ ಅವನು ಎದ್ಮೇಲೆ ನಮಗೆ ಹೋಗೋದಕ್ಕೆ ಇದೆ ದೇವಸ್ಥಾನಕ್ಕೆ. ಇವತ್ತು ಮಕರ ಸಂಕ್ರಾಂತಿ ಅಲ್ವಾ, ಅಯ್ಯಪ್ಪ ಟೆಂಪಲ್ಗೆ ಹೋಗೋದು ಅಂತ ನಾವು ಅನ್ಕೋತಾ ಇದ್ದೀವಿ. ಅಯ್ಯಪ್ಪ ಟೆಂಪಲ್ಗೆ ನಾನು ಹಿಂದೆ ಒಮ್ಮೆ ಹೋಗಿದ್ದೆ. ಆಗ ನಿಮಗೆ ಒಂದು ವ್ಲಾಗ್ನ ಮಾಡ್ಕೊಂಡು ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ ಅದು, ನಮ್ಮ ಥಾನಾದಲ್ಲೇ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅದು. ಕೇರಳ ಬೇಸ್ಡ್ ಟೆಂಪಲ್. ಅಲ್ಲಿ ಅರ್ಚಕರು ಎಲ್ಲರೂ ಕೇರಳದವರು. ಹಾಗೆ ಜಾಸ್ತಿ ಜನ ಬರೋದು ಕೂಡ ಕೇರಳದವರೇ. ಹಾಗೆ ನಮ್ಮ ಊರವರು ಕೂಡ ಬರ್ತಾರೆ. kannada ಮತ್ತು ತುಳು ನಮ್ಮ ಏನಿದೆ ನಮ್ಮ ಸೌತ್ ಇಂಡಿಯನ್ಸ್ ಹೇಳ್ಬೋದು ಬರ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಕಲ್ಚರ್ ಆಗಿರ್ಬೋದು, ಅಲ್ಲಿ ಅವರು ಮಂತ್ರ ಹೇಳ್ತಾರಲ್ಲ ಆ ಸ್ಟೈಲ್ ಇರ್ಬೋದು, ನಮ್ಮ ಊರಿನಲ್ಲಿ ಏನು ಮಾಡ್ತಾರೆ ಅದಕ್ಕಿಂತನೂ ತುಂಬ ನನಗೆ ಚೆನ್ನಾಗಿದೆ ಅಂತ ಅನಿಸ್ತು ಈ ದೇವಸ್ಥಾನ. ನೋಡೋದಕ್ಕೆ ನಮ್ಮ ಊರಿನ ಟೆಂಪಲ್ ಹಾಗೆ ಇದೆ, ಸೇಮ್ ಟು ಸೇಮ್ ಹಾಗೆ ಎಲ್ಲ ಮೇಂಟೈನ್ ಮಾಡಿದ್ದಾರೆ. ಬಟ್ ಏನು ಅಂದರೆ ಅಲ್ಲಿ ಒಳಗಡೆ ವಿಡಿಯೋ ಎಲ್ಲ ಅಲೌಡ್ ಇಲ್ಲ. ಆದ್ದರಿಂದ ನನಗೆ ವಿಡಿಯೋ ಎಲ್ಲ ಏನೂ ತೆಗೆಯೋದಕ್ಕೆ ಆಗೋದು ಚಾನ್ಸ್ ಇಲ್ಲ. ಲಾಸ್ಟ್ ಟೈಮ್ ಹಾಗಿತ್ತು, ಈ ಸಲ ಕೂಡ ಸೇಮ್ ಹಾಗೆ ಇರ್ಬೋದು. ಬಟ್ ಸ್ಟಿಲ್ ನಾನು ಟ್ರೈ ಮಾಡ್ತೀನಿ. ಒಂದು ವೇಳೆ ನನಗೆ ಚಾನ್ಸ್ ಸಿಕ್ಕರೆ ವಿಡಿಯೋ ಸ್ವಲ್ಪ ಹಾಕ್ತೀನಿ ತೆಗೆದ್ಬಿಟ್ಟು. ಹಾಗೆಲ್ಲ ಇದೆ. ಅದು ಸಂಜೆ ಕೆಲ ಇದು ವಿಷಯ. ಇನ್ನು ಸಂಜೆ ನಾವು ಹೋಗೋದಕ್ಕಿದ್ದೇವೆ. ಅದರ ಮೇಲೆ ಇನ್ನೊಂದು ಕಡೆ ನಮಗೆ ಹೋಗೋದಕ್ಕಿದೆ, ಗೊತ್ತಿಲ್ಲ. ಇಲ್ಲಿ ನಮ್ಗೆ ಕರೆಕ್ಟಾಗಿ ಟೈಮಲ್ಲಿ ಹೊರಗೆ ಬಂದರೆ ದೇವಸ್ಥಾನದಿಂದ ಮತ್ತೆ ನಾವು ಇನ್ನೊಂದು ಕಡೆ ಹೋಗೋದಕ್ಕಿದೆ. ಏನು ಅಂತ ನಾನು ನಿಮಗೆ ಮತ್ತೆ ಹೇಳ್ತೀನಿ, ಗೊತ್ತಾಗುತ್ತೆ. ಒಂದು ವೇಳೆ ಹೋದರೆ ನಿಮಗೆ ನಾನು ಖಂಡಿತ ಈ ವ್ಲಾಗಲ್ಲಿ ಆ್ಯಡ್ ಮಾಡಿರ್ತೇನೆ. ಹಾಗೇ ಇದೆ ಪ್ಲ್ಯಾನ್. ಮತ್ತು ನನಗೆ ನಾಳೆ ನಾನು ರಜೆ ತಗೊಂಡಿದ್ದೀನಿ ಒಂದು ದಿವಸ. ಆದ್ದರಿಂದ ಇವತ್ತು ಈ ಸಲ ಏನು ಆಯಿತು ಅಂದರೆ ಸ್ಯಾಟರ್ಡೇ, ಸಂಡೇ, ಮಂಡೇ, ಟ್ಯೂಸ್ಡೇ 4 ದಿವಸ ಲೈನಲ್ಲಿ ರಜೆ ನನಗೆ. <laughs> ಹಾಗೆಲ್ಲ ಇದೆ ಕತೆ. ಈಗ ನಾನು ಹೋಗ್ತೀನಿ. ಮಗುನ ಊಟ ಎಲ್ಲ ನಡೀತಾ ಇದೆ. ನಾನು ನಿಮಗೆ ಸ್ವಲ್ಪ ತೋರಿಸ್ತೀನಿ. ಅವನೊಂದು ಊಟ ಮಾಡಿಸ್ಲಿಕ್ಕೆ ಇಷ್ಟು ಕಷ್ಟ ಬೀಳಿಸ್ತಾನಲ್ಲ, ನನ್ನ ಕೈಗೆ ಸಿಗೋದೇ ಇಲ್ಲ. ಟಿವಿ ಚಾಲು ಇರಬೇಕು, ಅದು ಕೂಡ ಅವನಿಗೆ ಕೆಲವೆಲ್ಲ ಇಷ್ಟ ಆಗಲ್ಲ, ಅದನ್ನೆಲ್ಲ ಚೇಂಜ್ ಮಾಡ್ತಾ ಇರಬೇಕು. ಎಲ್ಲ ತುಂಬ ಇದೆ ಅವನದು, ತುಂಬಾ ಕಷ್ಟ ಬೀಳಿಸ್ತಾನೆ. ಒಮ್ಮೊಮ್ಮೆ ನಾನು ಮಾಡಿಸ್ತೀನಿ, ಒಮ್ಮೊಮ್ಮೆ ಮಮ್ಮಿ ಮಾಡಿಸ್ತಾರೆ. ಬಟ್ ಈಗ ಅವನಿಗೆ ಮಮ್ಮಿಯದೇ ಕೈ ತಬ್ಬಿಸಾಗಿದೆ ಅಲ್ಲ, ಅಲ್ಲಿ ಸ್ವಲ್ಪ ಬೇಗ ಅವನು ಕೇಳ್ತಾನೆ. ನನ್ನೊಟ್ಟಿಗೆ ತುಂಬಾ ನಕ್ರ ಮಾಡ್ತಾನೆ ಅವನು. ಹಾಗೆ ನೋಡಿ ತೋರಿಸ್ತೇನೆ ನಿಮಗೆ, ಬನ್ನಿ.
ಇನ್ನು ಅದನ್ನು ದಿಂಗ್ ಅಂತ ಹೇಳಬೇಕು. ದಿಂಗೆ, ಆಮೇಲೆ ಮಾತ್ರ ದಿಂಗುದು, ಇಲ್ಲ ದಿಂಗಲ್ಲ ಅವನು. ಈಗ ಏನೋ ಸ್ವಲ್ಪ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಹೊರಡ್ತಾ ಇದ್ದೀವಿ ಈಗ ನಾವು ದೇವಸ್ಥಾನಕ್ಕೆ. ಲೇಟ್ ಆಯಿತು ಸ್ವಲ್ಪ. 6 ಗಂಟೆಗೆ ನಾವು ಆ್ಯಕ್ಚುಲಿ ಹೋಗಬೇಕಿತ್ತು, ಅಲ್ಲಿ ರೀಚ್ ಆಗಬೇಕಿತ್ತು. ಆ್ಯಸ್ ಯೂಶ್ವಲ್ ಲೇಟ್ ಆಯಿತು. ಇವರು ನಮಗೆ ಮುಂದೆ ಸಿಗ್ತಾರೆ. ಬ್ಯಾಗ್ ಇವರು ನಮಗೆ ಮುಂದೆ ಸಿಗ್ತಾರೆ. ನಾವು ಮೂವರೀಗ ರಿಕ್ಷಾದಲ್ಲಿ ಹೋಗ್ತೀವಿ. ಮಕರ ಸಂಕ್ರಾಂತಿ ಸ್ಪೆಷಲ್ ಇದು ಏನು ಎಳ್ಳು ಉಂಡೆ ಅಂತ ಹೇಳ್ತಾರಲ್ಲ ಅದು. ಬಟ್ ಇದು ನಾನು ತುಕುಡಿ ಫಾರ್ಮಲ್ಲಿ ತಂದಿದ್ದೇನೆ. ತುಂಬಾ ಚೆನ್ನಾಗಿದೆ. ಇದು ಕೂಡ ಸೇಮ್ ಟೇಸ್ಟ್, ಶೇಪ್ ಮಾತ್ರ ಚೇಂಜ್. ಇದನ್ನು ಸಹ ತಗೊಂಡು ಹೋಗೋದಂತೆ ಡಗ್ ಡಗ್ ದೇವಸ್ಥಾನಕ್ಕೆ. ಅವ್ರು ದೇವಸ್ಥಾನ ಪಿದಾಯಿ ಪಾಡುವೇರು, ಉಲೈ ಪೋರ ಬಿಡು ಪೂಜೆರು. ನೋಡ ಪೋಪಿನ ಬಂಗಾರ ನಮ್ಮ ಜೋಜೋ ನೋಡ ಪೋಪಿನತ್ತೆ. ಅವು ಗನ್ನ ದೀನೆ ಜೊತೆ ಲಾಸ್ಟ್ಗ್ಲಾ. ಗನ್ನ ಪತ್ತುಂ ಪೋರ ಬಲ್ಲಿ ಜಾಮ್ ಯೋಜನೆ ನಡೆ ಪೋನಾಗ. ಆ ಗೊಗ್ಗೆ ಪಪ್ಪುಣೆ ಎಂಕದಾನಿ ಗೊಗ್ಗಗಳು ಡಗ ಪೊರಿಯರು. ಅಬ್ಬೋ ಇದ್ರಲ್ಲ ಕೇಳ್ತಾ ಇಲ್ಲ ಇಟ್ಟು ಹೋಗೋದಕ್ಕೆ. ಮತ್ತೆ ಏನು ಮಾಡೋದು, ತಕೊಂಡು ಹೋಗ್ತೀವಿ. ಅಲ್ಲಿ ಬೇಗ ಅಲ್ಲಿ ದೇವಸ್ಥಾನ ಹತ್ರ ಬರುವಾಗ ಬಿಟ್ಟರೆ ಅದನ್ನ ತೆಗೆದು ಬ್ಯಾಗಲ್ಲಿ ಹಾಕೋತೀವಿ. ಅವರಿಗೆ ಅದು ಅಭ್ಯಾಸ ಒಂದು ಆಗಿ ಹೋಗಿದೆ. ವಾಕಿಂಗ್ ಹೋಗುವಾಗ ಕೂಡ ಟೆಡ್ಡಿ ಬೇರೆಲ್ಲ ಹೀಗೆ ಎತ್ಕೊಂಡು ಹೋಗೋದು ಅದೆಲ್ಲ ಉಂಟು ಅವರದ್ದು. ತುಂಬ ಎಲ್ಲ ಮೇಲ ಟಾಯ್ಸ್ ತಕೊಂಡು ಹೋಗುವ ಅಭ್ಯಾಸ ಆಗಿದೆ ಈಗ. ಸ್ನಾನಕ್ಕೆ ಹೋಗುವಾಗ ಸಹ ಉಂಟಲ್ಲ, ದಿನದಲ್ಲಿ ಅವರು 2 ಸಲ ಸ್ನಾನ ಮಾಡ್ತಾರೆ, ಬೆಳಿಗ್ಗೆ ಮತ್ತೆ ರಾತ್ರಿ. 2 ಸಲ ಸಹ ಅವರೊಟ್ಟಿಗೆ ಕೆಲವು ಟಾಯ್ಸನ್ನು ತಗೊಂಡು ಹೋಗ್ತಾರೆ. ಅದನ್ನು ಸಹ ಚಿಚಿಲ್ ಮಾಡೋದಂತೆ, ಅದನ್ನು ಸಹ ಕೂಡ ಅವರು ಸ್ನಾನ ಮಾಡಿಸೋದಂತೆ. ದೊಡ್ಡ ಜನ ಅಲ್ಲ. ನಾವೀಗ ಇಲ್ಲಿಂದ ರಿಕ್ಷಾದಲ್ಲಿ ಹೋಗ್ತೀವಿ. ಇಲ್ಲಿಂದ ಮೆಲ್ಲ ಮೆಲ್ಲ ಡಾಗ್. ಹಾಂ, ಗೊಗ್ಗ ಡಾಗ್ ಡಾಗ್ ಒಬ್ಬ ಮೆಲ್ಲ. ಗೊಗ್ಗ ಡಾಗ್ ಡಾಗ್ ಅಂತೀನ? ನಿಮಗೆ ವಿಷಯ ಏನು ಅಂತ ಅರ್ಥ ಆಗೋದಕ್ಕಿಲ್ಲ. ಏನು ಅಂದರೆ, ನಾನು ನಿಮಗೆ ಹಿಂದೆ ಕೂಡ ಹೇಳಿದ್ದೆ, ಬೈಕಲ್ಲಿ ಯಾರಾದರೂ ಬಂದರೆ ಇವರನ್ನು ಅದನ್ನು ಗೊಗ್ಗ ಅಂತ ಹೇಳ್ತಾರೆ. ಈಗ ಬೈಕಲ್ಲಿ ನಮ್ಮ ಮುಂದೆಯಿಂದ ಒಬ್ಬರು ಹೋದರು, ಅವರಿಗೆ ಡಗ್ ಡಗ್ ಮಾಡ್ತಾ ಇದ್ದಾರೆ ಅವರು. ನಡುಡ್ಕುಲ್ಲೆ ಬಂಗಾರ.
ನಮ್ಮ ಹೀರೋ ಗನ್ ಹಿಡ್ಕೊಂಡು ಕುತ್ಕೊಂಡಿದ್ದಾರೆ. ಇಲ್ಲಿಂದ ನಮ್ಗೆ 22 ಮಿನಿಟ್ಸ್ ಆಗುತ್ತೆ ಟೆಂಪಲ್ ರೀಚ್ ಆಗೋದಕ್ಕೆ. ಹತ್ರನೇ, ಅಷ್ಟೇನು ದೂರ ಇಲ್ಲ. ಹಾಗೆ ನಾನು ಇನ್ನು ಟೆಂಪಲ್ ರೀಚ್ ಆದ್ಮೇಲೆ ನಿಮಗೆ ಸಿಗ್ತೀನಿ. ಅಲ್ಲಿ ನಾನು ಹೇಳಿದ ಹಾಗೆ ವಿಡಿಯೋ ಎಲ್ಲ ಮಾಡೋದಕ್ಕೆ ಬಿಡೋದು ನನಗೆ ಡೌಟ್, ಬಟ್ ಸ್ಟಿಲ್ ನಾನು ಟ್ರೈ ಮಾಡ್ತೀನಿ ಸ್ವಲ್ಪ ಸ್ವಲ್ಪ ಏನಾದರೂ ಕ್ಯಾಪ್ಚರ್ ಮಾಡೋದಕ್ಕೆ ಸಾಧ್ಯನಾ ಅಂತ. ಅಲ್ಲಿ ತುಂಬಾ ಎಲ್ಲ rituals ಎಲ್ಲ ತುಂಬಾನೇ ಚೆನ್ನಾಗಿರುತ್ತೆ.
Take the next right, then turn left.
ಆದ್ರೆ ಯಾವ್ದಾದ್ರೂ ಟ್ರೈ ಮಾಡ್ತೀನಿ, ಸರಿನಾ? ರಸ್ತೆಯಲ್ಲಿ ಒಂದು ಸಹ ಟೂ ವೀಲರ್ ಕಾಣೋದಕ್ಕೇನೆ ಇಲ್ಲ. ಇವರದ್ದು ಡಗಡಗ್ ಸ್ಟಾರ್ಟ್ ಆಗ್ತಾ ಇತ್ತು. ಇಲ್ಲಿಂದ ಅಲ್ಲಿ ರೀಚ್ ಆಗುವ ತನಕ ಕೂಡ ಅಷ್ಟೇ, ಇದೇ ನಡೀತಾ ಇತ್ತು ನಮ್ದು. ನನ್ನ ಕೈಗೆ ಬಂದಿದೆ. ರಸ್ತೆಯಲ್ಲಿ ಯಾವುದೇ ಟೂ ವೀಲರ್ ಅನ್ನು ನಡೆಯೋದಕ್ಕೆ ಬಿಡಲಿಲ್ಲ ಇವರು ಇಲ್ಲಿವರೆಗೆ. ಡಗ್ ಡಗ್ ಅಂತ ಮಾಡೋದ್ರಲ್ಲಿ ಈಗ ಸಾಕಾಗತ್ತೆ. ಅಮ್ಮನ ಕೈಗೆ ಇದನ್ನು ಕೊಟ್ಟು ಸೀದಾ ಪೆದ್ದನ್ನ ಚಕ್ಕಿಲಿಗೆ ಹೋದ್ರು ಮಲಗಿಸಿ ಅಂತ. ಮಲಗಲಿಕ್ಕೆ ಬರ್ತದೆ, ಅವಳು ನಿದ್ರೆ ಬರ್ತಿದೆ. ರೀಚ್ ಆದ್ವಿ ನಾವೀಗ ಟೆಂಪಲ್ಗೆ. ಇಲ್ಲಿಗೆ ಬಂದ ಕೂಡಲೇ ಮಮ್ಮಿ ಎಲ್ಲರಿಗೂ ತೀರ್ಥನ ಈಗ ಚಿಮ್ಕಿಸಿ ಆಮೇಲೆ ನಾವು ಹೂವೆಲ್ಲ ತಗೊಂಡ್ವಿ. ಹೂವೆಲ್ಲ ಹಾರೆಲ್ಲ ತಗೊಂಡು ಆಮೇಲೆ ನಾವು ಟೆಂಪಲನ್ನು ಎಂಟರ್ ಮಾಡಿದ್ವಿ. ಬಟ್ ಪೂಜೆ ಎಲ್ಲ ಆಲ್ಮೋಸ್ಟ್ ಮುಗಿದಿತ್ತು ನಾವು ಬರುವಾಗ. ಅವನು ಹೆದರ್ತಾ ಇದ್ದ ಆಗದಿಂದ ಅಲ್ಲಿ ನಡೆಯೋದಕ್ಕೆ ಕೂಡ. ಈಗ ನೋಡಿ ಸ್ವಲ್ಪ ಸ್ಟಾರ್ಟ್ ಆಯಿತು. ಅದೊಂದು ಆ ಹುಡುಗ ಇದ್ದಾರಲ್ಲ, ಅವನೊಟ್ಟಿಗೆ ಆಟ ಆಡ್ಬೇಕು ಇವರಿಗೆ. ಈಗ ನಾಟಕ ನಡೀತದೆ. ಅಮ್ಮಿ ಹೇಳಿದ್ರು ಅಣ್ಣನನ್ನು ಟಚ್ ಮಾಡಿ ಬಾ ಅಂತ. ಅದಕ್ಕೆ ಅರ್ಧ ತನಕ ಹೋಗಿ ವಾಪಸ್ ಶೂಲಿ ಮೂಲಿ ಮಾಡುದದು. ಇದು ಹತ್ರ ಬರೋದಕ್ಕೆ ಸ್ಟಾರ್ಟ್ ಮಾಡ್ತು. ಇದಿಲ್ಲ. ಪೋಲೆ ಬಂಗಾರು, ಪೋಲೆ ಅಣ್ಣ ನಡೆಗ ಅಣ್ಣನ ಟಚ್ ಮಂತ್ ಬಲೆ, ಟಚ್ ಮಂತ್ ಬಲೆ. ಹೈ ಫೈ ಮಂತ್ ಬಲೆ. ಹಾ, ಹೈ ಫೈ ಮಂಪಲೆ, ಹೈ ಫೈ. ಓ, ಬರ್ತಾ ಇದ್ದಾರೆ ನೋಡಿ ಅಲ್ಲಿ. ಪರಿಚಯ ಇದೆಯಾ ಅವರದ್ದು? ಏ, ಇವರಿಗೆ ಪರಿಚಯ ಆಯ್ತು, ಇವರಿಗೆ ಪರಿಚಯ ಆಯ್ತು. ಏ, ಅಪ್ಪ ಅಪ್ಪ ಪಾಪ ಅಮ್ಮ ಮಾಡು ಅಂತ ಪ್ರಸಾದ ತೆಗೆದು ಇಟ್ಟಿದ್ದೆ ಸ್ವಲ್ಪ ಅವರಿಗೆ ಅಂತ.
ತುಕ ಪಾಪ.
ಅದನ್ನ ಅಮ್ಮ ಮಾಡು ಅಂತ. ಹಾ ಪಾಪ ಶಾಮ್ ಜೋಜ ಮಂತ್ ಬರಾಟ.
ಪಾಪರೇನ.
ಪಾಪ ನಡು ಪೋಪರಾ.
ಅದು ಸ್ವಾಮೀಜಿ ಬಂದು ಬರ್ತದೆ ಉದಯಪುರ ಬಪ್ಪರೇನೆ ಬನ್ನಿ ಬನ್ನಿ.
ಆಯಿತು ಪೂಜೆ ಎಲ್ಲ, ದೇವರ ದರ್ಶನ ಎಲ್ಲ ಚೆನ್ನಾಗಿ ಆಯಿತು ತುಂಬಾ. ಮತ್ತು ಇವರು ಕೂಡ ಬಂದರು. ಈಗ ನಾವು ಒಟ್ಟಿಗೆ ಹಿಂದೆ ಹೋಗ್ತಾ ಇದ್ದೀವಿ ಮನೆಗೆ. ಇನ್ನು ಹೋಗುವಾಗ ಹಸಿವಾಗ್ತಾಯಿದೆ ಸ್ವಲ್ಪ, ಏನಾದರೂ ಸ್ವಲ್ಪ ಹೊಟ್ಟೆಗೆ ಹಾಕ್ಕೊಂಡು ಹೋಗ್ತೀವಿ ಅಂತ ಅನ್ಕೋತಾ ಇದ್ದೀವಿ. ಅಂದರೆ ಬೇಗ ಬಂದಿದ್ದೀವಲ್ಲ, ಬನ್ನಿಗೆ ಕೂಡ ಸ್ವಲ್ಪ ಹಸಿವಾಗ್ತಾ ಇರ್ಬೋದು. ಅವನಿಗಾಗಿ ನಾವು ಬನಾನ ಎಲ್ಲ ತಂದಿದ್ದೀವಿ, ನೀರು ಬನಾನ ಎಲ್ಲ ನಾವು ಮನೆಯಿಂದಲೇ ತಂದಿದ್ದೀವಿ. ಅವನಿಗೆ ಹೊರಗಿನ ಫುಡ್ ಎಲ್ಲ ಕೊಡಲ್ಲ. ಸೊ ನಾವು ಸ್ವಲ್ಪ ಏನಾದರೂ ಲೈಟಾಗಿ ತಿಂದ್ಕೊಂಡು ಮುಂದೆ ಹೋಗ್ತೀವಿ ಮನೆಗೆ. ನಾನು ಲಾಸ್ಟ್ ಟೈಮ್ ಈ ಟೆಂಪಲ್ಗೆ ಬಂದಾಗ ಕೂಡ ಈ ಪ್ಲೇಸ್ನ ತೋರಿಸಿದೆ ನಿಮಗೆ. ನಾನು ಲಾಸ್ಟ್ ಟೈಮ್ ಬಂದಾಗ ಕೂಡ ಇಲ್ಲಿ ಸ್ವಲ್ಪ ಎಲ್ಲ ತಿಂದ್ಕೊಂಡು ಹೋಗಿದ್ವಿ ನಾವು. ಇಲ್ಲಿ ಒಂದು ಸ್ಟ್ರೀಟ್ ಇದೆ, ಇಲ್ಲಿ ಪೂರಾ ಸ್ಟ್ರೀಟ್ ಫುಡ್ಡೇ ಸಿಗುತ್ತೆ. ಲೈನಲ್ಲಿ ತುಂಬ ಎಲ್ಲ ಸಿಗುತ್ತೆ. ಇಲ್ಲಿ ತುಂಬ ರಶ್ ಇರುತ್ತೆ ಯಾವಾಗ ನೋಡಿದ್ರು. ಹಾಗೆ ಫುಡ್ ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ, ವಿತ್ ರೀಸನೇಬಲ್ ಪ್ರೈಸ್ ಇರುತ್ತೆ. ಆರ್ಡರ್ ಮಾಡಿದ್ದೀನಿ ಪಿಜ್ಜಾ ಮತ್ತು ಫ್ರಾಂಕಿ. ಮತ್ತು ಇವರು ಸ್ವಲ್ಪ ಫ್ಲವರ್ಸ್ ಎಲ್ಲ ತಗೊಳ್ಳೋದಿತ್ತು, ಅದನ್ನೆಲ್ಲ ತಗೊಳ್ಳೋದಕ್ಕೆ ಹೋಗಿದ್ದಾರೆ. ನಾನು ವೇಟ್ ಮಾಡ್ತಾ ಇದ್ದೀನಿ. ಮಗುನ ಕಾರಲ್ಲಿ ಬಿಟ್ಟು ಬಂದಿದ್ದೀನಿ. ಹೊಟ್ಟೆ ಪೂಜೆ ಮಾಡಿಕೊಂಡು ಈಗ ಹೋಗ್ತಾ ಇದ್ದೀವಿ ಮುಂದೆ. ನನಗೆ ವಿಡಿಯೋ ತೆಗೆಯೋದಕ್ಕೆ ನೆನಪೇ ಹೋಯ್ತು ತಿಂದೆಲ್ಲ ಆದಮೇಲೆ.
ಆಗುವಾಗ ಹಸಿವಾಗುವಾಗ ಹಾಗೆ, ಹಸಿವಾಗುವಾಗ ನೆನಪಾಗೋದಿಲ್ಲ ಇಲ್ಲಿ ಬಂದಾಗೆ.
ಹೌದು ಹೌದು, ಆ್ಯಕ್ಚುಲಿ ಹಸಿವಾಗಿತ್ತು. ಮಧ್ಯಾಹ್ನ ತಿಂದವರು ಮತ್ತೇನು ತಿಂದಿಲ್ಲ. ಚಹಾ ಕೂಡ ಕುಡಿಲಿಲ್ಲ ಇವತ್ತು. ಚಹಾ ಇಲ್ಲಾದ್ರೂ ನಾನು ಕುಡಿಯಲ್ಲ, ಬಟ್ ಕೆಲವೊಮ್ಮೆ ಕಾಫಿ ಕುಡಿತೀನಿ, ಏನಾದರೂ ಸ್ವಲ್ಪ ಸ್ನ್ಯಾಕಿಂಗ್ ಮಾಡ್ತೀನಿ. ಹಾಗೆ ಹಸಿವು ಜಾಸ್ತಿ ಆದರೆ ನನಗೆ ತಲೆನೋವು ಕೂಡ ಜಾಸ್ತಿ ಆಗುತ್ತೆ. ತಲೆನೋವು ಸ್ಟಾರ್ಟ್ ಆಗಿತ್ತು, ಹಾಗಾಗಿತ್ತು. ಅದರಿಂದ ಪಟಪಟ ಅಂತ ತಿಂದುಬಿಟ್ಟಿದ್ದು. ಸರಿ, ಇನ್ನು ನಾವು ಸೀದಾ ಮನೆಗೆ ಹೋಗೋದು. ಮಿಡ್ಲಲ್ಲಿ ಎಲ್ಲಾದರೂ ಹೋಗ್ಲಿಕ್ಕಿದೆಯಾ? ಆ್ಯಕ್ಚುಲಿ ಇನ್ನೊಂದು ಪ್ಲ್ಯಾನ್ ಇತ್ತು, ಬಟ್ ತುಂಬ ಲೇಟ್ ಆಯಿತು ಈಗ. ಅದಕ್ಕಾಗಿ ಇನ್ನೊಮ್ಮೆ ಬರಬೇಕಾಗುತ್ತೆ. ನಾಳೆ ಮಿನಿ ಬರಬೇಕು, ನೋಡುವ. ಬಂದ್ವಿ ನಾವೀಗ ಮನೆಗೆ. ಈಗ ಇದು ತಲೆನೋವು ನಾನು ಆಗ ಹೇಳಿದಲ್ಲ, ಅದು ಜಾಸ್ತಿ ಜಾಸ್ತಿನೇ ಆಗ್ತಾ ಇದೆ. ಆ್ಯಕ್ಚುಲಿ ಈ ದಿನ ಕೂಡ ಇತ್ತು ನನಗೆ, ಅಂದರೆ ದಿನದಲ್ಲಿ ಕೂಡ ಇತ್ತು. ನಾನು ಅಂದ್ಕೊಂಡೆ ಹೀಗೇನೆ ಇರಬೇಕು ಅಂತ, ಬಟ್ ಈಗ ಜಾಸ್ತಿ ಜಾಸ್ತಿನೇ ಆಗ್ತದೆ, ಏನು ಗೊತ್ತಿಲ್ಲ. ಈಗ ಸ್ವಲ್ಪ ಮಸಾಜ್ ಎಲ್ಲ ಮಾಡಿಕೊಂಡ್ರೆ ಸರಿ ಆಗ್ಬೋದು ಅಂತ ಅನಿಸುತ್ತೆ. ತುಂಬಾ ಸೆಳೀತಾ ಇದೆ ತಲೆ, ಏನು ಗೊತ್ತಿಲ್ಲ, ರೀಸನ್ ಗೊತ್ತಿಲ್ಲ ಏನು ಅಂತ. ಸರಿ, ಇನ್ನು ನಾವು ಊಟ ಎಲ್ಲ ಮಾಡೋದಿಲ್ಲ. ಇವರು ಮಾಡ್ಬೋದು ಸ್ವಲ್ಪ ಗಂಜಿ ಊಟ, ನಾನು ಮಾಡಲ್ಲ. ನಾನು ಸ್ವಲ್ಪ ತಿಂದೆಲ್ಲ, ನನಗೆ ಹೊಟ್ಟೆ ತುಂಬಿತ್ತು. ಇನ್ನು ಮಗುನ ಸ್ವಲ್ಪ ಊಟ ಮಾಡಿಸಿ ಮಲಗಿಸ್ತೀನಿ, ಮತ್ತು ನಾನು ಕೂಡ ಮಲಗ್ತೀನಿ. ಸ್ವಲ್ಪ ಇವರ ಕೈಯಿಂದ ಸ್ವಲ್ಪ ಮಸಾಜ್ ಮಾಡಿಸ್ಬಿಟ್ಟು ಆಮೇಲೆ ಮಲಗ್ತೀನಿ, ಇಲ್ಲಾಂದರೆ ಸಾಧ್ಯ ಇಲ್ಲ ಅಂತ ಅನಿಸ್ತಾ ಇದೆ. ನಂಗೆ ಯಾವತ್ತೂ ಹೀಗೆ ಆಗಿಲ್ಲ, ಫಸ್ಟ್ ಟೈಮ್ ಇಷ್ಟು ಸೆಳೀತಾ ಇದೆ ತಲೆ ಅಂದರೆ ಉಂಟಲ್ಲ, ಹೇಳೋದಕ್ಕೆ ಆಗಲ್ಲ, ಅಷ್ಟು ಜಾಸ್ತಿ ನೋವಾಗ್ತಾಯಿದೆ ತುಂಬಾ.
ಸರಿ, ಹಾಗೆ ನಾಳೆ ಕೂಡ ನಾನು ರಜೆ ಹಾಕಿದ್ದೀನಿ, ಒಂದು ಕಡೆಗೆ ಹೋಗೋದಕ್ಕಿದೆ. ಆದ್ದರಿಂದಾಗಿ ನೋಡುವ ಏನೆಲ್ಲ ಆಗುತ್ತೆ, ಏನು ಕತೆ ಏನು ಅಂತ. ಇಲ್ಲಿ ನೋಡಿ, ಇದು ಅಯ್ಯಪ್ಪ ದೇವರ ಪ್ರಸಾದ. ನಮಗೆ ಇದು ಶಬರಿಮಲೆಗೆ ಹೋದಾಗೆಲ್ಲ ಕೊಡ್ತಾರಲ್ಲ, ಅದೊಂದು ಗಂಜಿ ಕೈಂಡ್ ಆಫ್ ಇರುತ್ತೆ ಬ್ಲ್ಯಾಕ್ ಕಲರಲ್ಲಿ. ಸೇಮ್ ಸಿಮಿಲರ್, ಸೇಮ್ ಅಂತ ಹೇಳಲ್ಲ, ಗೊತ್ತಿಲ್ಲ ನನಗೆ, ಓಪನ್ ಮಾಡಿಲ್ಲ ನಾನು. ಸಿಮಿಲರ್ ಕೈಂಡ್ ಆಫ್ ಇರುತ್ತೆ ಅಂತ ಅನಿಸುತ್ತೆ. ಇದನ್ನು ನಾವು ತಗೊಂಡಿದ್ವಿ. ಮತ್ತು ಆಪಮ್ ಕೂಡ ಇರುತ್ತೆ ಅಲ್ಲಿ ಅವರದ್ದು, ನಮ್ಮದು ಅಯ್ಯಪ್ಪ ದೇವರದ್ದು ಏನಿರುತ್ತೆ ಸೇಮ್ ಅದೇ ಆಪಮ್ ಕೂಡ ಇರುತ್ತೆ. ಬಟ್ ಇವಾಗ ಖಾಲಿಯಾಗಿತ್ತು ಇವತ್ತು ನಾವು ಹೋಗುವಾಗ. ಬಟ್ ಈ ಪ್ರಸಾದ ಏನಿದೆ ತುಂಬಾ ಒಳ್ಳೇದಿರುತ್ತೆ ಅಲ್ವಾ? ನಾವು ಅಯ್ಯಪ್ಪದು ಮಾಲೆ ಎಲ್ಲ ಹಾಕಿ ಹೋಗಿ ಬರ್ತಾರಲ್ಲ, ಅವರಿಂದ ಕೂಡ ಇದು ಸಿಗುತ್ತಲ್ಲ, ತುಂಬಾ ಟೇಸ್ಟಿ ಆಗಿರುತ್ತೆ. ಯಾವ ಟೆಂಪಲಲ್ಲಿ ಯಾವ ದೇವರ ಪ್ರಸಾದ ಕೂಡ ಇಷ್ಟು ಚೆನ್ನಾಗಿರಲ್ಲ ಈ ಪ್ರಸಾದದ ಎದುರು ಅಲ್ವಾ? ಸ್ಮೆಲ್ ಸೇಮ್ ಹಾಗೆ ಇದೆ, ಬಟ್ ನೋಡುವಾಗ ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣ್ತಿದೆ. ಈಗ ಟೇಸ್ಟ್ ಮಾಡಿ ನೋಡ್ತೀನಿ ಹೇಗಿದೆ ಏನು ಅಂತ.
ಪಾಯಸ ಟೈಪ್ ಆಗಿದೆ.
ಬಟ್ ಟೇಸ್ಟ್ ಹಾಗೆ ಇದೆ.
ಟೇಸ್ಟ್ ಆಗಿದೆ, ಸ್ವಲ್ಪ ಸಿಹಿ ಜಾಸ್ತಿ ಉಂಟು.
ಟೇಸ್ಟ್ ಹಾಗೆ ಇದೆ ಅಲ್ಲ ನಾವು ಶಬರಿಮಲೆಯಲ್ಲಿ. ಇದು ಸ್ವಲ್ಪ ಜಾಸ್ತಿ ನೀರು ಕೈಂಡ್ ಆಫ್ ಇದೆ. ಅದರಲ್ಲಿ ಒಂದು ಪೀಸಸ್ ಆಗಿ ಸಿಗುತ್ತಲ್ಲ, ನಾವು ಅಕ್ಕಿ ಪೀಸಸ್ ಆಗಿ, ಇದರಲ್ಲಿ ಅದಿಲ್ಲ. But rest of the things ಎಲ್ಲ ಸೇಮ್ ಇದೆ, ಚೆನ್ನಾಗಿದೆ. ಪ್ರತಿ ಸಲ ಇರುತ್ತೆ, ಬಟ್ ನಾವು ಪ್ರತಿ ಸಲ ಆಪಮ್ಮೆ ತಗೊಳ್ತಾ ಇದ್ವಿ. ಈ ಸಲ ಆಪಮ್ ಇರಲಿಲ್ಲ ಅಂತ ಇದನ್ನು ತಗೊಂಡ್ವಿ. ಇದನ್ನು ನಾವು ಲಾಸ್ಟ್ ಟೈಮ್ ನೋಡಿರಲಿಲ್ಲ ಆ್ಯಕ್ಚುಲಿ. ಹಾಗೆ ಇದನ್ನಿನ್ನು ಎಲ್ರಿಗೂ ಹಂಚಿಬಿಟ್ಟು ತಿಂತೀವಿ, ಖಾಲಿ ಮಾಡ್ತೀವಿ. ಇಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ ನನ್ನ ಇವತ್ತಿನ ಈ ಪುಟ್ಟ vlog ಇಷ್ಟ ಆಯಿತು ಅಂತ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ನಾಳೆ ಮತ್ತೆ ಸಿಗುವ ಒಂದು ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೆ ಬಾಯ್ ಬಾಯ್.